ಕರಿಮಣಿ ಮಾಲೀಕ ನೀನಲ್ಲ.
ಹಾಯ್, ಹೆಲೋ, ನಮಸ್ಕಾರ. Welcome back to my channel Chatter Box. ಅಬ್ಬಾಬಾಬಾಬಾ, ಎಷ್ಟು ಸುಂದರವಾಗಿದೆ ಈ ಪರಿಸರ. ಟಿಪ್ಪು ಸುಲ್ತಾನ್ನಿಂದ ತಪ್ಪಿಸಿಕೊಳ್ಳಿಕ್ಕೆ ರಾಣಿ ಪದ್ಮಿನಿ ದೇವಿ ಈ ಬೆಟ್ಟದಿಂದ ಜಿಗಿದು ಸತ್ಲು ಅಂತೇಳಿ ಪ್ರತೀತಿ ಇದೆ. ಇಷ್ಟು ಸುಂದರವಾದ ಪರಿಸರದಿಂದ ಬಿದ್ದು ಸಾಯಕ್ಕದು ಹೆಂಗೆ ಮನಸ್ಸು ಬಂತು ಪಾಪ ಪದ್ಮಿನಿ ದೇವಿ. ಅವಳ ಕಷ್ಟ ಅವಳಿಗೆ, ನಮಗೇನು ಗೊತ್ತಲ್ವಾ? ಈ ಬ್ಯೂಟಿಫುಲ್ ನೇಚರ್ ಕುದುರೆಮುಖ ಕೊಟ್ಟಿಗೆಹಾರ ರಸ್ತೆ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಸಿಗುತ್ತೆ.
ನೀವು ಕರೆ ಮಾಡುತ್ತಿರುವ ಸಂಖ್ಯೆ ಸ್ವಿಚ್ ಆಫ್ ಆಗಿದೆ.
ಇಲ್ಲಿ ಹೋದ್ಮೇಲೆ ವಾಸ್ತವ ಲೋಕವನ್ನ ಮರೆತು ಹೊಸ ಲೋಕವನ್ನ ನೋಡ್ದ ಫೀಲ್ ಆಗುತ್ತೆ.
ಯಬ್ಬೋ, ಒಂಜೊಂಜಿ ಉಲ್ಲಾ ನೇಲೆ ಸೈಂದವ ಲೆಕ್ಕ.
ರಾಣಿ ಜರಿನೊಟ್ಟು ವಿಶ್ವಾನಿತಿನ್.
ನನ್ನ ಮೇಲೆ ಆಣೆ ಇಟ್ಟಳು.
ಮುಕ್ಕುಲು ದಾದ ಮಾರೆ ಈ ನಮನೆ ಬಲ್ತೊಂದುಲೇರು ದಾದ ಪಕ್ಕಿ ಬತ್ತುವೆರಾ?
ದಾದ ಮಲ್ಪೆಡ್ತು ಮನೀ ಬೇರೆ ಬಲ್ಲಿ.
ಓ.
ಎಂಚೆಂಚಿನ ಮರ್ಲೆರೆಗ್ ಮಾತ ಪಬ್ಲಿಸಿಟಿ ಕೊರೊಂದುಲ್ಲೆರ್.
ಪೋಂಡು ಪೂರ ಪೋಂಡು.
ಎರಡು ಜರೆಯನ್ನು ಎಳೆದು ಕೇಳುವೆನು, ನೀ ಸ್ವಲ್ಪ ನಿಲ್ಲಬಾರದೆ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. Irritation, irritation.
ಇಂದು ನಾನೊಂಜಿ ವೇಸ ತೂಲೆಗೆ ನನ್ನಯ ತೋಳಲಿ ಸೇರಿ. ಇನ್ನಷ್ಟು ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. Bye, take care.
ತಿಳಿಬಿಲೆ.